ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ, ಫೈನಲಿ ನಾವು ಪ್ರೆಡಿಕ್ಟ್ ಮಾಡಿದಾಗ ವಿಜಿ ಖಂಡಿತ ಡ್ರಾಮಾ ಮಾಡ್ತಿದ್ದಾರೆ. ನಾವು ಕೂಡ ಮೊದಲೇ ಹೇಳಿದ್ವಿ ವಿಜಿ ಡ್ರಾಮಾ ಮಾಡ್ತಿರ್ಬೋದು ಅಂತ, ಅದೇ ನಿಜವಾಗಿದೆ ಇವತ್ತು. ಫೈನಲಿ ಇಲ್ಲಿ ಇಬ್ಬರ ನಡುವೆ ಕುರುಕ್ಷೇತ್ರ ಯುದ್ಧಕ್ಕೆ ಚಾಲನೆ ಕೊಟ್ಟರೆ, ಆದರೆ ಚಕ್ರವ್ಯೂಹ ರಚಿಸಿರುವುದು ಬೇರೆ ಯಾರೂ ಅಲ್ಲ, ವಿಜಯ. ಹಾಗಿದ್ರೆ ಆಗದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವಿಜಯ್ ಯಾವಾಗ ಭಾನುಮತಿ ಅಮ್ಮಂಗೆ ನೋವಾದರೆ ನನ್ನಿಂದ ಸಹಿಸೋಕ್ಕಾಗೋದಿಲ್ಲ, ನೀನು ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು, ಇಲ್ಲ ಅಂದರೆ ಖಂಡಿತ ಈ ಮನೆಯಿಂದ ಹೋಗ್ತಾ ಇರು, ನೀನು ಕಟ್ಕೊಂಡು ನನಗೇನು ಆಗಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಈ ಒಂದು ಮಾತು ಗೀತಾ ಮನ್ಸಿಗೆ ತುಂಬಾ ನೋವಾಗ್ಬಿಡುತ್ತೆ. ಹಾಗಿದ್ರೆ ಭಾನುಮತಿನೇ ಹೆಚ್ಚಾಗ್ಬಿಟ್ಲ? ನಾನು ಸತ್ಯ ಹೇಳೋಕೆ ಹೋದರೂ ಕೂಡ ವಿಜಯ್ ನಮ್ಮನ್ನು ನಂಬಲಿಲ್ವ? ಹಾಗಿದ್ರೆ ಅವನಿಗೆ ನಮಗಿಂತ ಅವಳ ಮೇಲೆ ನಂಬಿಕೆ ಜಾಸ್ತಿನ? ಜಸ್ಟ್ ನಮ್ಮ ಪ್ರೀತಿ ಇದ್ದಿದ್ದು ಇಷ್ಟೇನಾ ಅಂತ ತುಂಬ ನೋವಾಗತ್ತೆ. ವಿಜಯ್ ಆಡಿದ ಮಾತುಗಳು ಅವಳನ್ನು ತನ್ನ ಜೀವನ ತಕ್ಕೊಳ್ಳೋ ಹಾಗೆ ಮಾಡಿಬಿಡುತ್ತೆ. ಹಾಗಾಗಿ ಇಂಥ ಬದುಕು ಬೇಗ? ತನ್ನ ವಿಜಯನೇ ತನ್ನಿಂದ ದೂರ ಆಗ್ಬಿಟ್ಟ, ಅವನಿಗೆ ನನ್ನ ಅವಶ್ಯಕತೆ ಬೇಕಾಗಲಿಲ್ಲ, ಇಷ್ಟು ಬೇಗ ಅವನಿಗೆ ನಾನು ಬೇಡವಾಗ್ಬಿಟ್ಟೆ ಅನ್ನೋ ಮಾತುಗಳಿಂದಾಗಿ, ಅನ್ನೋ ಒಂದು ನೋವಿಂದಾಗಿ ಅವಳು ಸಾಯಬೇಕು ಅಂತ ತೀರ್ಮಾನ ಮಾಡಿ ಹೋಗ್ತಿದ್ದಾಳೆ. ಆದರೆ ಅಲ್ಲಿಗೆ ಬರ್ತಕ್ಕಂಥ ಧನ್ಯ ಪ್ರವೇಶ ಎಲ್ಲವನ್ನ ಕೂಡ ಬದಲಾಯಿಸ್ಬಿಡತ್ತೆ. ಧನ್ಯನ ನೋಡ್ತಿದ್ದಾಗೆ ಗೀತಾಗೆ ಎಲ್ಲಿರುತ್ತೋ ನೋವು, ಅಪ್ಕೊಂಡು ಕಣ್ಣೀರು ಹಾಕ್ಬಿಡ್ತಾಳೆ. ನಂತರ ಏನಾಯಿತು ಏನು ಅಂತ ಕೇಳಿದಾಗ ಗೀತಾ ಎಲ್ಲವನ್ನ ಕೂಡ ವಿವರಿಸ್ತಾಳೆ. ವಿಜಿ ಬದಲಾಗಿರೋದು, ಅದರಿಂದ ವಿಜಿ ನಡ್ಕೋತಿರೋ ರೀತಿ, ಅದರಿಂದ ಅವಳಿಗಾಗಿರೋ ನೋವು ಎಲ್ಲವನ್ನ ಕೂಡ ಹೇಳಿದಾಗ, ಅದಕ್ಕೋಸ್ಕರ ನೀನು ಯಾವತ್ತೂ ಕೂಡ ನಗು ಹಂಚೋಳು, ಹೂವನ್ನು ಕೊಟ್ಟು ಮುಳ್ಳನ್ನು ಕಿತ್ಕೊಳ್ಳೋಳು, ಅದನ್ನು ಬಿಟ್ಟು ಸಾಯುವ ಅದಕ್ಕೆ ಹೋಗ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ? ಹಾಗಿದ್ರೆ ಮನೇಲಿರುವ ಶತ್ರು ರಾಕ್ಷಸಿನ ಸಂಹಾರ ಮಾಡಿದೆ, ನೀನು ವಿಜಿನ ಬಿಟ್ಟು ದೂರ ಹೋಗ್ತಿದ್ಯಾ? ನಿನ್ನವನ್ನ ಕಾಪಾಡ್ಕೊಳ್ಳೋದು ನಿನ್ನ ಧರ್ಮ ಕರ್ತವ್ಯ ಅಲ್ವಾ? ಹಾಗಿದ್ರೆ ನೀನು ಅವರನ್ನ ಹಾಗೆ ಬಿಟ್ಟು ತೊಂದರೆಯಲ್ಲಿ ಬಿಟ್ಟು ಹೊರಟೋಗ್ಬಿಡ್ತೀಯ? ಇದು ನಿನ್ನ ನೇಚರ್ ಅಲ್ಲ. ಯಾವತ್ತೂ ಕೂಡ ನಗು ಹಂಚೋಳು ನೀನು, ಅದನ್ನು ಬಿಟ್ಟು ಈ ರೀತಿ ಹೆದರ್ಕೊಂಡು ಹೋಗೋ ಜಯಮಾನ ನಿಂತಾಗಿರಬಾರ್ದು. ಆ ಭಾನುಮತಿಗೆ ತಕ್ಕನಾದ ಪಾಠ ಕಲಿಸ್ಬೇಕು. ಪಾಠ ಕಲಿಸ್ಬೇಕು ಅಂದರೆ ನೀನು ಅಲ್ಲೇ ಇದ್ದು ಜಯಿಸ್ಬೇಕೇ ಹೊರತು ಅದನ್ನು ಹೊರತಾಗಿ ಬಿಟ್ಟು ಈ ರೀತಿ ಪಲಾಯನವಾದ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಅದರಿಂದಾಗಿ ಗೀತಾಗೂ ಕೂಡ ಅರ್ಥ ಆಗುತ್ತೆ, ನೀವು ಹೇಳಿದ ನಿಜ, ನಾನು ಈ ರೀತಿ ಬರಬಾರ್ದಿತ್ತು, ಖಂಡಿತ ನಾನು ಅಲ್ಲೇ ಇದ್ದು ಎಲ್ಲವನ್ನ ಕೂಡ ಮಾಡ್ತೀನಿ, ಎಲ್ಲವನ್ನ ಕೂಡ ಹೆದರಿಸಿ ಆ ಮುಳ್ಳನ್ನು ನಮ್ಮ ಮನೆಯಿಂದ ಕಿತ್ತಾಕ್ತೀನಿ, ವಿಜಯ್ ಕಣ್ಣನ್ನು ಕೂಡ ತೆರೆಸ್ತೀನಿ, ಅವನಿಗೆ ಅರ್ಥ ಮಾಡಿಸ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಗಾಬರಿ ಆಗಿದ್ದಾರೆ, ಏನಿದು ಗೀತಾ ಎಲ್ಲೂ ಕಾಣಿಸ್ತಿಲ್ಲ ಅಂತ. ಕಾಲ್ ಮಾಡೋಕೆ ಹೋದರೆ ಫೋನ್ ಅಲ್ಲೇ ಇದೆ, ಫೋನ್ ಎಂದೂ ಕೂಡ ಬಿಟ್ಟು ಹೋಗದಿರೋ ಮಗಳು ಇವತ್ತು ಯಾಕೆ ಬಿಟ್ಟು ಹೋಗಿದ್ದಾಳೆ, ಹಾಗಿದ್ರೆ ವಿಜಯ್ ಏನು ಹೇಳ್ಬಿಟ್ಟ ಅಂತ ಆತಂಕ ಪಟ್ಕೋತಿದ್ದಾರೆ. ಅಷ್ಟರಲ್ಲಿ ವಿಜಯ್ ಬರ್ತಿದ್ದಾಗೆ, ವಿಜಯ್ ಗೀತಾನ ನೋಡಿದ್ಯಾ, ಗೀತಾ ನಿನ್ನ ಜೊತೆ ಮಾತಾಡ್ತಿಲ್ಲ ಅಲ್ವಾ, ಎಲ್ಲಿ ಹೋದ್ಲು ಗೊತ್ತಾ ಅಂದಾಗ, ಎಲ್ಲೋ ಹೋಗಿರ್ತಾಳೆ ಬರ್ತಾಳೆ ಬಿಡಿ, ಎಲ್ಲಿ ಹೋಗ್ತಾಳೆ ಅವಳು ಬಂದೇ ಬರ್ತಾಳೆ, ನೀವು ಅದಕ್ಕೆಲ್ಲ ವರಿ ಮಾಡ್ಕೋಬೇಡಿ ಅಂತ ಮುಕ್ಕು ಹೊಡೆದಾಗ ಹೇಳಿ ಹೊರಟ್ಬಿಡ್ತಾನೆ. ಈ ಕಡೆ ಭಾನುಮತಿ ಅಂತೂ ಖುಷಿಯಾಗಿದ್ದಾರೆ ಅಮ್ಮ ಮಗ ಇಬ್ಬರು ಕೂಡ. ಗೀತಾನ ಈ ಮನೆಯಿಂದ ಆಚೆ ಹಾಕೋದು ನಮ್ಮ ಡ್ಯೂಟಿ ಆಗಿತ್ತು, ಆಚೆ ಹಾಕಿದ್ದಾಯಿತು. ಅವಳ ಆಚೆ ಕಳಿಸಿ ಅವಳಿಗೆ ನೋವು ಕೊಡೋದೇ ನನ್ನ ಇಂಟೆನ್ಷನ್ ಆಗಿತ್ತು. ಅದಕ್ಕೋಸ್ಕರನೇ ಮನೆಗೆ ಎಂಟ್ರಿ ಕೊಟ್ಟಿದ್ದು ನಾನು. ನನ್ನ ಕೆಲಸ ಮೊದಲನೇ ಹೆಜ್ಜೆ ಈಗ ಮುಗೀತು. ಇನ್ನೇನಿದ್ರು ವಿಜಿ ನಮ್ಮ ಕೈಲಾಡ್ಸೋ ಗೊಂಬೆ, ಇನ್ನೇನು ಕೂಡ ಯಾರೂ ಮಾಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ ಅಮ್ಮ ಸೂಪರ್ ಅಮ್ಮ ಅಂತ ಹೇಳಿ ಕಿರಣ್ ಕೂಡ ಖುಷಿ ಪಡ್ತಿದ್ದಾನೆ. ಆದರೆ ಇವರಿಬ್ಬರ ಖುಷಿಗೆ ಮಣ್ಣೆರಚೋ ರೀತಿಯಲ್ಲಿ ಧನ್ಯ ಮತ್ತು ಗೀತಾ ಇಬ್ಬರು ಕೂಡ ಮನೆಗೆ ವಾಪಸ್ ಬಂದೇ ಬಿಟ್ರು. ಈ ಕಡೆ ಡೋರ್ ಓಪನ್ ಮಾಡ್ತಿದ್ದಾಗೆ ಮಗಳನ್ನ ನೋಡಿ, ಧನ್ಯನ ನೋಡಿ ತುಂಬಾ ಖುಷಿ ಆಗ್ತದೆ. ಇಬ್ಬರು ಕೂಡ ಬರ್ತಿದ್ದಾಗೆ ಎಷ್ಟು ದಿನ ಆಯ್ತಮ್ಮ ಧನ್ಯ ನೀನು ನೋಡಿ, ಗೀತಾ ನಿನ್ಗೆಲ್ಲಿ ಸಿಕ್ಕಿದ್ಲು ಅಂದಾಗ ದೇವಸ್ಥಾನಕ್ಕೆ ಹೋಗ್ತಿದ್ಲು ಅಂತ ಸುಳ್ಳು ಹೇಳ್ತಾರೆ. ಮನೆಯವ್ರು ಯಾರಿಗೂ ಕೂಡ ಅವಳು ಈ ರೀತಿ ಹೋಗ್ಬಿಟ್ಟಿದ್ಲು ಅನ್ನೋ ವಿಷಯ ಗೊತ್ತಾದ್ರೆ ಎಲ್ಲರೂ ಕೂಡ ನೊಂದ್ಕೋಬಹುದು ಅಂತ. ಜೊತೆಗೆ ದೇವಸ್ಥಾನಕ್ಕೆ ಹೋಗ್ತಿದ್ಲು, ಹಾಗೆ ರೋಡಲ್ಲಿ ಸಿಕ್ಕಿದ್ಲು, ಹಾಗೆ ತುಂಬ ದಿನ ಆಗಿತ್ತಲ್ವ ಮಾತಾಡಿ, ಹಾಗೆ ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಗೀತಾ ಹೌದು ಅಂತ ಕೂಡ ಒಪ್ಕೋತಾಳೆ. ಫೈನಲಿ ಇಲ್ಲಿ ಧನ್ಯಾನ ಬೀಳ್ಕೊಟ್ಟು ಗೀತಾ ಭಾನುಮತಿನ ಮುಂದೆ ನಿಂತ್ಕೊಂಡಿದ್ದಾಳೆ, ಚಾಲೆಂಜ್ ಮಾಡ್ತಿದ್ದಾಳೆ, ಸಮರನ ಸಾರ್ತಿದ್ದಾಳೆ. ಈ ಕಡೆ ಭಾನುಮತಿ ಅಂದು ಏನು ವಿಜಿನ ನನ್ನ ಹತ್ರ ಭಿಕ್ಷೆ ಬೇಡ ತಗೋತಾ ಇದೆಯಾ ನೀನು ಅಂತಂದ್ರೆ, ಇದೆಲ್ಲ ನಿನ್ನ ಭ್ರಮೆ ಅಂತ ಅನ್ಕೋ, ಇದು ಯಾವುದು ಕೂಡ ನಿಜ ಅಲ್ಲ, ಇದು ಯಾವುದು ಕೂಡ ನಿಜ ಆಗೋದಕ್ಕೂ ಕೂಡ ನಾನು ಬಿಡುವುದಿಲ್ಲ, ಇದೆಲ್ಲ ಭ್ರಮೆಲೇ ಬದುಕ್ತಾ ಇದೆಯಾ ನೀನು ಅಂತ ಹೇಳ್ತಿದ್ದಾರೆ. ನೋಡ್ತಾ ಇರು ವಿಜಿ ನಿನ್ನಿಂದ ಹೇಗೆ ದೂರ ಆಗ್ತಾನೆ ಅಂತ, ನಿಮ್ಮಿಬ್ರನ್ನ ದೂರ ಮಾಡೋದೇ ನನ್ನ ಉದ್ದೇಶ ಅಂತ ಹೇಳ್ತಿದ್ರೆ ಏನು ನಮ್ಮಿಬ್ರನ್ನ ದೂರ ಮಾಡ್ತೀನಿ ಅಂತ ಅನ್ಕೊಂಡಿದ್ಯಾ, ಅದು ಕೂಡ ನಿನ್ನ ಭ್ರಮೆನೆ. ನಾನು ಕುರುಕ್ಷೇತ್ರ ಯುದ್ಧ ಸಾರ್ತಾ ಇದ್ದೀನಿ, ಅದರಲ್ಲಿ ನಿನಗೆ ತಾತ್ಕಾಲಿಕವಾಗಿ ಜಯ ಸಿಗಬಹುದು ಅಷ್ಟೇ. ಸುಳ್ಳಿಗೆ ಯಾವತ್ತೂ ಕೂಡ ಸಿಗೋದೇ ಅದೇ ಗೆಲುವು, ಟೆಂಪ್ರವರಿ. ಆದರೆ ಸತ್ಯಕ್ಕೆ ಎಂದೂ ಕೂಡ ಸೋಲ್ಸ್ ಆಗೋದಿಲ್ಲ, ಜೊತೆಗೆ ಅದು ಯಾವತ್ತೂ ಕೂಡ ಸತ್ಯಕ್ಕೆ ಜಯ ಸಂದೋದು ಅಂತ ಹೇಳ್ತಿದ್ದಾರೆ. ಈ ಕಡೆ ನೀನು ಏನೂ ಕೂಡ ಮಾಡ್ಕೊಳಕ್ಕಾಗಲ್ಲ, ನೋಡ್ತಾ ಇರು ನಿನ್ನ ಈ ಮನೆಯಿಂದ ಹೇಗೆ ಆಚೆ ಆಗ್ತೀನಿ, ವಿಜ್ಜಿಗೆ ಹೇಗೆ ನೀನು ಎಂಥವಳು ಅನ್ನೋ ನಿನ್ನ ಮುಖವಾಡನ ಅವನ ಮುಂದೆ ಕಳ್ಸಿಡ್ತೀನಿ ಅಂತ. ಆದರೆ ಅಲ್ಲಿ ಕೊಡ್ತಿರೋದು ವಿಜಿ ಟ್ವಿಸ್ಟ್. ಈ ಕಡೆ ವಿಜಿ ತನ್ನನ್ನು ತಾನೇ ಗಿಲ್ಟ್ ಫೀಲ್ ಮಾಡ್ಕೋತಿದ್ದಾರೆ. ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನನ್ನ ನಡವಳಿಕೆ ಮಾತುಗಳಿಂದ ಎಲ್ಲರ ಮನಸ್ಸಿಗೆ ನೋವಾಗ್ತದೆ ಅಂತ, ಆದರೆ ನಾನು ಏನು ಮಾಡಲಿ, ಇದನ್ನೆಲ್ಲ ನಾನು ಮಾಡಲೇಬೇಕಾಗಿದೆ ಅಂತ. ಹಾಗಿದ್ರೆ ಫೈನಲಿ ನಾವು ಹೇಳ್ದಾಗೆ ಭಾನುಮತಿ ಜೊತೆ ನಾಟಕ ಮಾಡ್ತಿದ್ದಾನೆ ವಿಜಿ. ನಾಟಕ ಮಾಡ್ತಿರೋ ವಿಜಿ ಯಾರೊಂದಿಗೂ ಕೂಡ ಸತ್ಯನ ಹೇಳ್ತಿಲ್ಲ, because ಭಾನುಮತಿಗೆ ಅನುಮಾನ ಬರಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ. ಫೈನಲಿ ಎಲ್ಲ ಸತ್ಯ ಕೂಡ ರಿವೀಲ್ ಆಗ್ತದೆ. ಈ ಕಡೆ ವಿಜಿ ಡ್ರಾಮಾ ಮಾಡ್ತಿದ್ದಾನೆ, ಬಟ್ ಅಲ್ಲಿ ಭಾನುಮತಿ ಕೈಗೊಂಬೆ ಆಗ್ತಿದ್ದಾನೆ ಅಂತ ಅನ್ಕೊಂಡಿದ್ದಾರೆ. ಹಾಗಿದ್ರೆ ಹಳ್ಳಕ್ಕೆ ಬೀಳ್ತಿರೋದು ಯಾರು ಅನ್ನೋದು ಗೊತ್ತಾಗಿದೆ. ಹಾಗಿದ್ರೆ ಹೇಗೆ ಭಾನುಮತಿ ಹೊರಗಡೆ ಬಂದಿರೋ ಭಾನುಮತಿ ಲಾಕ್ ಆಗಿ, ರೆಡ್ ಹ್ಯಾಂಡ್ ಆಗಿ ಲಾಕ್ ಆಗಿ ಮತ್ತೆ ಒಳಗಡೆ ಜೈಲ್ ಪಾಲಾಗ್ತಾರೆ. ಅದ್ರ ಜೊತೆಗೆ ಈ ಒಂದು ಕತೆಗೆ ಅಂತಿಮ ವಿದಾಯ ಬೀಳುತ್ತೆ ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ.